ನಮಸ್ತೆ. ನಾನು ಅಮ್ಮನ ಮನೆಯಲ್ಲಿ ತಂದ ಕನಕಾಂಬರ ಹೂವನ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅಲ್ಲಿಂದ ತೆಗೆದು ಈಗಾಗಲೇ ತುಂಬ ಬಾಡೋದ ಹಾಗಾಗಿತ್ತು. ಆದರೆ ಅದರ ದಳ, ಕಟ್ಟು ದಳಗಳು ಬಾಡೋದಾಗಿತ್ತು. ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ಚೇತರಿಕೆ ಇತ್ತು. ಇದು ಎಂಥದ್ದು ಹೂವು ಅಂತ ಹೇಳ್ತಾರೆ, ಮುತ್ತು ಮಲ್ಲಿಗೆ ಅಂತಲೇ ಹೇಳ್ತಾರೆ. ಇದು ಅಮ್ಮನ ಮನೇಲಿ ತಂದದ್ದು. ಇದು ಕೂಡ ರೆಫ್ರಿಜರೇಟರಲ್ಲಿ ಇತ್ತು. ಅಲಂಕಾರ ಮಾಡೋಗ್ಲಿಕ್ಕೆ ಅಂತ ತಂದಿಟ್ಕೊಂಡೆ. ಇದು ಇವತ್ತು ಶಿವಾಜಿಯವರ ಜನ್ಮದಿನ, ಹಾಗಾಗಿ ಅವರಿಗಾಗಿಯೇ ಈ ರಂಗವಲ್ಲಿ ಸಿದ್ಧ ಮಾಡಿದೆ. ದೇಶಿ ತುಂಬೆ ಹೂವು ಮತ್ತು ಹೈಬ್ರಿಡ್ ತುಂಬೆ ಹೂವು ಎರಡೂ ಕಾಂಬಿನೇಷನ್ನಲ್ಲಿ ಸಿದ್ಧಗೊಂಡಂತಹ ರಂಗವಲ್ಲಿ ಇದಾಗಿತ್ತು. ನನಗೆ ಆರಂಭದಲ್ಲಿ ಇದನ್ನು ವಿಡಿಯೋ ಮಾಡ್ಕೋಬೇಕಂತ ಅನ್ನಿಸ್ತು, ಆದರೆ ಶಾರ್ಟ್ಸ್ಗೆ ತಗೋತಾ ಇದ್ದೆ ಮಧ್ಯೆ ಮಧ್ಯೆ, ಹಾಗಾಗಿ ಇದನ್ನು ವಿಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಹಾಗಾಗಿ ಇವತ್ತಿನ ಶಿವಾಜಿ ಮಹಾರಾಜರ ಜನ್ಮದಿನಕ್ಕಾಗಿ ಸಿದ್ಧಗೊಂಡ ಅವರ ಜನ್ಮದಿನ, ಅವರೇನೆಲ್ಲ ಸಾಧನೆ ಮಾಡಿದ್ರಲ್ವ, ಆ ಒಂದು ಕುರುಹಾಗಿ ನಾನು ವಿಶೇಷವಾದ ದಿನಗಳಲ್ಲಿ ಈಗ ಇರೋ ಹೂವುಗಳನ್ನು ರಂಗವಲ್ಲಿಯಾಗಿ ಅದನ್ನು ಪರಿವರ್ತನೆ ಮಾಡಿ ಅಲಂಕಾರ ಮಾಡೋದು ರೂಢಿ. ನಾನಿಲ್ಲಿ ಪನ್ನೀರ್ ಎಲೆ ಮತ್ತು ಶಂಖಪುಷ್ಪ ತುಂಬ ಇತ್ತು. ನಾನು 2 ದಿನದಿಂದ ಗಿಡದಿಂದ ಹೂವು ಬಿಡಿಸಿರಲಿಲ್ಲ. ಎಲ್ಲ ಹೂಗಳು ಒಣಗಿರುತ್ತೆ ಮತ್ತು ಗಿಡದಲ್ಲಿದ್ದರೆ ತಾಜಾ ಆಗಿರುತ್ತೆ. ಆದರೆ ಬೇಸಿಗೆನಲ್ಲೂ ಗಿಡದಲ್ಲಿ ಹೂವು ಒಂದು ರೀತಿ ಬಾಡ್ತಾ ಇದೆ, ಅದಕ್ಕೆ ಬೇಜಾರಾಯಿತು. ಮತ್ತು ಈ ಪುಷ್ಪಾಲಂಕಾರ ಮಾಡಿದ್ರೆ ನೀರೊಳಗಡೆ ಹೂವಿರೋದ್ರಿಂದ ಹೆಚ್ಚು ಸಮಯ ಇರುತ್ತೆ. ಮತ್ತು ಪೂಜೆಗೆ ಬಳಸಲಿಕ್ಕೂ ಬೇಜಾರಾಗುತ್ತೆ. ಅಲ್ಲಿ ಹಾಕಿದ ಒಂದು ಸ್ವಲ್ಪ ಹೊತ್ತಿಗೆ ಶಂಖಪುಷ್ಪ ಬಾಡೋಗುತ್ತೆ. ಹಾಗಾಗಿ ಶಂಖಪುಷ್ಪಕ್ಕೆ ಮಳೆಗಾಲದಲ್ಲಿ, ಮಳೆ ಸಂದರ್ಭದಲ್ಲಿ ಅತಿ ಹೆಚ್ಚಾಗಿ ಹೂ ಬಿಡುತ್ತೆ. ಇನ್ನು ಬೇರೆ ಸಮಯದಲ್ಲಿ ಇದಕ್ಕೆ ಆರೈಕೆ ಖಂಡಿತ ಬೇಕು. ನನ್ನ ಹತ್ರ ಬಿಳಿ ಮತ್ತು ನೀಲ ಪುಷ್ಪ, ಡಬಲ್ ಪೆಟಲ್ಸು ನೀಲ ಪುಷ್ಪ, ಡಬಲ್ ಪೆಟಲ್ಸು ಬಿಳಿ ಹೂವು ಇದೆ. ಇದು ನಾನು ವಾಕ್ ಹೋದಾಗ ಸಿಕ್ಕಂಥ ಹೂವು ವಿಶೇಷವಾಗಿ. ಮತ್ತು ಒಂದು ಪಿಂಕ್ ಕೂಡ ಸಿಕ್ಕಿತ್ತು, ವಿಜಯ ಅವರು ನಮ್ಮ ಮನೆಗೆ ಬಂದ ದಿನ. ಆದರೆ ಆ ಗಿಡ ನಾನು ಏನೋ ಯಾವುದೋ ಕಾರಣಕ್ಕೆ ಅದು ಉಳ್ಕೊಳ್ಳಿಲ್ಲ. ಬೇಜಾರಾಯ್ತು ಅದು ನೆನೆಸ್ಕೊಂಡ್ರೆ. ಇಲ್ಲಿಂದಂದರೆ ಎಷ್ಟೊತ್ತಿಗೆ ಅದು ಎಷ್ಟು ಹೂ ಬಿಡ್ತಿತ್ತು. ಮತ್ತು ಒಂದೊಳ್ಳೆ ಆ ಹೂವನ್ನ ಇನ್ನೂ ನಾನು ನೆನೆಸ್ಕೊತೀನಿ, ಯಾಕೆ ಅದನ್ನು ಕಳ್ಕೊಂಡೆ, ಅದನ್ನು ಸರಿಯಾಗಿ ಉಳಿಸ್ಕೊಳ್ಳಿಕ್ಕಾಗಲಿಲ್ವಲ್ಲ. ಕಿತ್ತಂದಮೇಲೆ ಅದನ್ನು ನಾನು ಜೋಪಾನ ಮಾಡಬೇಕು, ಮಾಡಿಲ್ಲ ಅನ್ನೋದು ಕಾಡುತ್ತೆ. ಅದು ಮಳೆಗಾಲದಲ್ಲೇ ಕಿತ್ತು ತಂದಿದ್ರೂ ಅದನ್ನು ಉಳಿಸ್ಕೊಳ್ಳೋಕ್ಕಾಗಿಲ್ಲ ಅಂತ. ಇಂದಿನ ಪುಷ್ಪಾಲಂಕಾರ ಶಂಖಪುಷ್ಪ. ಮತ್ತು ಇದು ಡಿಸೆಂಬರ್ ಫ್ಲವರ್ ಅಂತ ಹೇಳ್ತೀವಿ, ಸ್ಫಟಿಕನ, ಸ್ಫಟಿಕ ಮತ್ತು ಹಳದಿ ಸ್ಫಟಿಕ ಮತ್ತು ಕೆಂಪು ಸ್ಫಟಿಕ. ಈ ಕೆಂಪು ಸ್ಫಟಿಕ ಬಳ್ಳಿಯೋಪಾದಿಯಲ್ಲಿ ಹರಡುತ್ತೆ ಈ ಗಿಡ. ಎಲ್ಲಂದರಲ್ಲಿ ಪಾಟ್ಗಳಲ್ಲೆಲ್ಲ ಹುಟ್ಕೊಳ್ಳುತ್ತೆ ತಂತಾನೆ ಬೀಜ ಪ್ರಸಾರ ಆಗಿ. ಅಂದರೆ ನಾನು ಚಿಟ್ಟೆ ಜೇನುನೊಣಗಳಿಗಾಗಿಯೇ ಬಿಟ್ಬಿಡ್ತೀನಿ ಈ ಕೆಂಪು ಸ್ಫಟಿಕನ. ಆದರೆ ಬೇರೆ ಸ್ಫಟಿಕಗಿನ್ನ ತುಂಬ ಸೂಕ್ಷ್ಮವಾದ ಹೂವು, ಬೇಗ ನಲ್ಗೋಗುತ್ತೆ. ಬಿಡಿಸಿ ತಂದು ಪೂಜೆಗಿಟ್ರೂ ಹೆಚ್ಚೊತ್ತಿರಲ್ಲ, ಇನ್ನು ಹೂವಾಗಿ ಮುಡಿಯೋಕ್ಕೂ ಆಗಲ್ಲ. ಅಂದರೆ ಮೊಗ್ಗಲ್ಲಿ ತಂದು ಒಂದು ಸ್ವಲ್ಪ ಹೊತ್ತು ಹಾಕ್ಕೊಂಡಿದ್ರೆ ಇರ್ಬೋದೇನೋ, ಆದರೆ ಹೆಚ್ಚು ಸಮಯ ಇರಲ್ಲ. ಅದು ಎಲ್ಲ ಕಾಲದಲ್ಲೂ ಬಿಡುತ್ತೆ ಈ ಹೂವು. ನಾನು ಇದು ಹಳೇ ವಿಡಿಯೋದು ಒಂದು ಸಾರಿ ಇದರಿಂದ ಹೇಗೆ ಕಟ್ಬೋದು ಅನ್ನೋದಕ್ಕೆ ನಿಮಗೆ ತೋರಿಸ್ಲಿಕ್ಕೆ ಅಂಥೇಳಿ ಕನಕಾಂಬರ ಹೂವನ್ನು ನಾನೀಗ ಆಲ್ರೆಡಿ ತಂದನಲ್ಲ, ಆ ಕ್ಲಿಪ್ಪಿಂಗ್ನ ವಿಡಿಯೋ ಮಾಡಲಿಕ್ಕಾಗಿರಲಿಲ್ಲ. ನನ್ನ ಹಳೆಯ ವಿಡಿಯೋ ಕ್ಲಿಪ್ಪಿಂಗ್ ಇತ್ತು, ಹಾಗಾಗಿ ಅದನ್ನು ಬಳಸ್ಕೊಂಡೆ. ಇದಕ್ಕೆ ಪರಾಗ ಇಲ್ಲ, ಆ ಕಾರಣಕ್ಕೆ ದೇವರಿಗೆ ಪೂಜೆಗೆ ಬಳಸಲ್ಲ, ಅಲಂಕಾರಕ್ಕೆ ಬಳಸ್ತಾರೆ. ಅರ್ಚನೆಗೆ ಬಳಸದೇ ಇದ್ದರೂ ಅಲಂಕಾರಕ್ಕೆ ಹೆಚ್ಚಾಗಿ ಈ ಥರ ಮಾಲೆ, ದಿಂಡು, ತೋಮಾಲೆ ಈ ಥರದ್ದೆಲ್ಲ ಮಾಡಿ ದೇವಾಲಯಗಳಲ್ಲಿ ಮತ್ತು ಇದು ಅಲಂಕಾರಕ್ಕೆ, ದೇವಾಲಯದ ಹೊರ ಅಲಂಕಾರ ಇದಕ್ಕೆಲ್ಲ ಕನಕಾಂಬರನ ಬಳಸ್ತಾರೆ. ಇದು ಬೇಸಿಗೆನಲ್ಲಿ ಅತಿ ಹೆಚ್ಚಾಗಿ ಬಿಡ್ತಕ್ಕಂಥ ಹೂವು. ಮಾವು ಕನಕಾಂಬರ ಮತ್ತು ಮಲ್ಲಿಗೆ ಕಾಂಬಿನೇಷನ್ ಈಗ ಬೇಸಿಗೆನಲ್ಲಿ ತುಂಬ ಚೆನ್ನಾಗಿದೆ. ಮತ್ತು ಇದರ ಸೀಸನ್ನೇ ಸಮ್ಮರು, ಹಾಗಾಗಿ ಎಲ್ಲಿ ನೋಡಿದರೂ ಕನಕಾಂಬರದ ಹೂಗಳದೇ ಸುಗ್ಗಿ. ಹಾಗಾಗಿ ಈ ಥರದ ಹೂ ಕಟ್ಟಿ ಅದ್ರ ಜೊತೆಗೆ ಗೊರಟಿಗೆಗಳನ್ನು, ಈ ಗೊರಟೆ ಸ್ಫಟಿಕ ಅಂತೀವಿ, ಗೊರಟೆ ಅಂತೀವಿ, ಆ ಹೂಗಳನ್ನೆಲ್ಲ ಕಟ್ಟಿ ನಾನು ಏನಂದರೆ ಅರ್ಚನೆಗಿಟ್ಟರೆ ಎಲ್ಲ ಒಂಥರ ಒಣಗೋಗ್ಬಿಡುತ್ತೆ. ಆದರೆ ಮಾಲೆಯಲ್ಲಾದರೂ ದಾರದಲ್ಲಿದ್ದರೆ ಒಂದಷ್ಟು ತಂಪಾಗಿರುತ್ತೆ ಅಂಥೇಳಿ ಅದನ್ನು ಕಟ್ಟಿ ನೋಡಿ ಈ ಥರ ಇಟ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ಹೂವು. ಎಲ್ಲ ಹೂಗಳು ಇದರೊಳಗಡೆ ಸೇರಿದೆ. ಮುತ್ತು ಮಲ್ಲಿಗೆ, ಕೆಂಪು ಸ್ಫಟಿಕ, ನೀಲ ಸ್ಫಟಿಕ, ಹಳದಿ ಸ್ಫಟಿಕ, ಕನಕಾಂಬರ, ಒಟ್ಟಾರೆ ಎಲ್ಲ ಹೂಗಳು ಇದರೊಳಗಡೆ ಸೇರ್ಪಡೆಯಾಗಿತ್ತು. ಮುಡಿಲಿಕ್ಕೆ ಏನೋ ಇಷ್ಟ ಆಗಲಿಲ್ಲ, ಹಾಗಾಗಿ ದೇವರಿಗೆ ವಿಗ್ರಹಗಳಿದೆಯಲ್ಲ, ನನ್ನ ವಿಗ್ರಹಗಳಿಗೆ ಹೆಚ್ಚು ಹೂವಿಲ್ಲ ಈಗ. ಈ ಶಂಖಪುಷ್ಪ ನಾನು ಅಲಂಕಾರಕ್ಕೆ ಬಳಸಿದ್ದೀನಿ. ಒಂದೆರಡು ದಾಸವಾಳ ಇತ್ತು, ಅದನ್ನು ಪೂಜೆಗೆ ಬಳಸಿದ್ದೆ. ಹಾಗಾಗಿ ಕಟ್ಟಿದ ಹೂವನ್ನು ದೇವರಿಗೆ ಅರ್ಪಿಸಿ ಖುಷಿಪಟ್ಟೆ. ಕೃಷ್ಣ ಅರ್ಪಣ ಮಸ್ತು ಅಂತ. ಇದಾಗಿತ್ತು ಇಂದಿನ ವಿಶೇಷ.